ಕಾಂಗ್ರೆಸ್ ಪ್ರೆಸಿಡೆಂಟ್ ಆದೆ. ಅದಾದಮೇಲೆ ನಮ್ಮ vice president K P C ಸಿದಾದೆ. ಆಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷನೂ ಆದೆ. ಆಮೇಲೆ ಬಾಕಿದ್ದೆಲ್ಲ ಅವ್ರು ಕೆಲವು ಹೇಳಿದ್ದಾರೆ, ಅದ್ರಾಗ ಅನೇಕ ಸತ್ಯಾಂಶಗಳಿವೆ. ಅಲ್ಲಿಂದ ನಾನು ಸಿ ಎಲ್ ಪಿ ಲೀಡರ್ ಆಗಿ ಸರ್ಕಾರವನ್ನು ತರಕ್ಕೆ ಎಲ್ಲ ಪ್ರಯತ್ನ ಮಾಡಿದೆ. ಬಂತು ಸರ್ಕಾರ. ಬಂದ ಕೂಡಲೇ ನಮ್ಮ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾದರು. ಅವರು ಅವ್ರು ಬಂದು ನಮ್ಗೆ ಸೇರಿದ್ದೇ ಒಂದು ನಾಲ್ಕು ತಿಂಗಳ ಮುಂಚೆ ಸೇರಿದ್ದು. ಇದು ನಮ್ಮ ಸೇವೆ ಎಲ್ಲ ಸ್ವಾಮೀಜಿಗಳು, ನಮ್ಮ ಸೇವೆ ಎಲ್ಲ ನೀರಾಗೋಯ್ತು. ಆ, ಇದು ಏನಪ್ಪ, ಒಂದು ವರ್ಷ ನಾವು ದುಡ್ದೇವೆ, ಐದು ವರ್ಷ ದುಡ್ದೇವೆ, ನಾಲ್ಕು ತಿಂಗಳ ಪಡಬೇಕು, ನಾವು ದುಡಿಬೇಕು. ಬಟ್ ನಮ್ಮ ಯಾವುದೇ ಒಂದು ಮನಸ್ಸಿನಲ್ಲಿ ಒಂದು ದುರಾಶೆ ಇಟ್ಕೊಂಡು ನಾವು ನಡಿಬಾರ್ದು. ನಿಮ್ ದುರಾಶೆ ಇತ್ತು ಅಂದ್ರೆ ನಿಮಗೆ ಏನೂ ಸಿಗಲ್ಲ. ಅಚ್ಚ, ನಿಮ್ಮ ಮನಸ್ಸಿನಾಗ ಏನಿರ್ತದೆ ಅದು ಮಾಡೋಕ್ಕೂ ಆಗಲ್ಲ. ಅದಕ್ಕಾಗಿ ನಾನು ಇವೆಲ್ಲ ನಡೆದ ದಾರಿಗಳು ಬಂದು ಬ್ಲಾಕ್ ಪ್ರೆಸಿಡೆಂಟ್ನಿಂದ A I C C president ಆಗಿದ್ದೀನಿ. ಇದು ಏನು ಇದಕ್ಕೂ ನಾನು ಬೆನ್ನತ್ತೇನು ಹೋಗಲಿಲ್ಲ. ಅವಾಗೂ ಪಿ ಸಿ ಸಿ ಪ್ರೆಸಿಡೆಂಟ್ ಆಗಾಗ ಏನು ಹೋಗಲಿಲ್ಲ. ಆಮೇಲೆ ನಿಮ್ಮ ಇದು ಅಪೋಸಿಷನ್ ಲೀಡರ್ ಲೋಕಸಭೆಯಲ್ಲಿ, ಅಪೋಸಿಷನ್ ಲೀಡರ್ ಈಗ ರಾಜ್ಯಸಭೆಯಲ್ಲಿ, ಇವೆಲ್ಲನೂ ಕೂಡ ನಮ್ಮ ಪ್ರಯತ್ನದ ಫಲ ಹೊರತಾಗಿ ಅದರ ಹಿಂದೆ ಹೋಗಿ ನಾವೆಂದೂ ಕೂಡ ಕೇಳಲಿಲ್ಲ. ನೀವು ಹಿಂದೆ ಬಿದ್ದಷ್ಟು ಏನಾಗ್ತದಂದ್ರೆ, ಈ ಕುದುರೆ ಅವು ಯಾವ್ದೋ ನೀರದು ಇಲ್ಲಿ ನೀರು ಸಿಗ್ತದಂತೇಳಿ ಹಂಗೆ ಓಡ್ತದಲ್ಲ, ನೀಡಿಕೆ ಆದ್ರೆ ನಮ್ಮ ಪ್ರಾಣಿಗಳು ಹಾಗೆ ಅದು ಮುಂದೆ ಮುಂದೆ ಯಾವುದದು ಹೇಳ್ತಾರಲ್ಲ, ಚಳಕಿ ವಿರಕ್, ಹಾ ರೈಟ್, ಆ ರೀತಿಯಾಗಿ ಆಗ್ತದೆ. ಆದ್ರೆ ನೀವು ಡಿಟರ್ಮೈನ್ ಮಾಡಿ, ಬರಲಿ ಏನೇ ಬರಲಿ ನಾನು ಇಂಥ ಕೆಲಸ ಮಾಡೇ ತೀರ್ತೀನಿ ಅಂತಕ್ಕಂಥದ್ದು, ಅದು ಪ್ರಾಮಾಣಿಕವಾಗಿ ಮಾಡ್ತೇನೆ, ಸಮಾಜಕ್ಕಾಗಿ ಮಾಡ್ತೇನೆ. ಚಿಕ್ಕಂತ ನಮಗೇನು ಒಂದು ಅವಕಾಶ ಇರ್ತದೆ, ಮಾನವ ಕುಲಕ್ಕಾಗಿ ಮಾಡ್ತೇನೆ ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಮೂಡಿದ್ರೆ ಖಂಡಿತವಾಗಿ ನೀವು ಯಶಸ್ವಿ ಆಗ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿ, ನನ್ನ ಸಾಕಷ್ಟು ಸಮಯ ಆಗಿದೆ, ಕ್ಷಮಿಸಬೇಕು, ನಾನು ಈಗ ಹೋಗ್ಬೇಕಾಗಿತ್ತು. ನನ್ನ ಕತೆ ಹೇಳೋದ್ರಲ್ಲಿ ಮತ್ತೆ ಹತ್ತು ನಿಮಿಷ ಹೋಯ್ತು. ಅದಕ್ಕಾಗಿ ದಯವಿಟ್ಟು ನೀವೆಲ್ಲರ ಕ್ಷಮೆ ಕೇಳಿ ನನಗೆ ಮುಂದೆ ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಪೂಜ್ಯ ಸ್ವಾಮೀಜಿ ಅವರಿಗೆ, ಎಂ ಬಿ ಪಾಟೀಲ್ರಿಗೆ, ನಿಮ್ಮೆಲ್ಲರಿಗೆ ಶಾಂತ ರೀತಿಯಿಂದ ಕೇಳಿದಕ್ಕಾಗಿ ನಾನು ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.